A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಈ ನೂತನ ಕಂಚಿನ ಮೂರ್ತಿಯ ಭೂಮಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಸಮಸ್ತ ಬಂದಾಳ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರನ್ನು, ಗ್ರಾಮದ ಎಲ್ಲ ಯುವ ಮಿತ್ರರನ್ನು ಈ ಕಾರ್ಯಕ್ರಮದ ಮೂಲಕ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಇವತ್ತು ಇಡೀ ಊರಿನ ಎಲ್ಲ ಹಿರಿಯರು ಮತ್ತು ಯುವಕರ ಮಧ್ಯೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ನೂತನ ಕಂಚಿನ ಮೂರ್ತಿಯ ಒಂದು ಭೂಮಿ ಪೂಜಾ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಇವತ್ತು ನೆರವೇರಿಸಿದ್ದೀವಿ. ನಿನ್ನೆ ಈ ಊರಿನ ಎಲ್ಲ ಯುವ ಮಿತ್ರರು ನನ್ನ ಮನೆಗೆ ಆಗಮಿಸಿರುವಾಗ
ಮಾನ್ಯ ಶಾಸಕರು ಈಗಾಗಲೇ ಗುದ್ದಲಿ ಪೂಜೆ ಮಾಡುವ ಮುಖಾಂತರ ಚಾಲನೆ ನೀಡಿದ್ದಾರೆ. ಅವರಿಗೆ ಸಮಸ್ತ ಬಂದಾಳ ಗ್ರಾಮದ ಪರವಾಗಿ ಅನಂತ ಕೋಟಿ ಧನ್ಯವಾದ ಸಲ್ಲಿಸಿದೆ. ಯಾಕಂದ್ರೆ ದೇಶಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿದಂತ ಹುತಾತ್ಮರಾಗಿದ್ದ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ವೃತ್ತ ನಮ್ಮ ಬಂದಾಳ ಗ್ರಾಮದಲ್ಲಿ ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದೊಳಗ ಇಂಥ ವಿಶೇಷವಾದಂತಹ ಒಂದು ತಮ್ಮ ಸೇವೆಯನ್ನು ಮಾಡಿದಾರ. ದಯಮಾಡಿ ಎಲ್ಲ ಈ ಸಮಸ್ತ ಬಂದಾಳ ಗ್ರಾಮದ ಎಲ್ಲ ಗುರು ಹಿರಿಯರ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರಲಿ ಅನ್ನೋಂಥ ಮಾತನ್ನು ಮತ್ತೊಮ್ಮೆ ಹೇಳ್ತಾ, ಮಾನ್ಯ ಶಾಸಕರಲ್ಲಿ ನಾನು ಸಮಸ್ತ ಗ್ರಾಮಸ್ಥರ ಪರವಾಗಿ ವಿನಂತಿ ಮಾಡ್ಕೋತಾ ಇದ್ದೇನೆ.